ಬೇಕಾ? ಹೇಗುಂಟು?
ಸೂಪರ್.
ಟೇಸ್ಟ್ ನೋಡಿ. ದೃಷ್ಟಿಯಾಗಿದೆ. ದೃಷ್ಟಿಯಾದ ಕಾರಣ ಅವರಿಗೆ ಈ ಥರದ ಅವಘಡ ಸಂಭವಿಸಿ ಎರಡು ಎಲೆಯನ್ನು ತೆಗಿಬೇಕು ಅಂತೇಳಿ, ಎರಡು ಎಲೆಯನ್ನು ಇಟ್ಕೊಂಡು ಹೋಗಬೇಕು ಅಂತೇಳಿ. ವಿತಾ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಮಧ್ಯಾಹ್ನ ಮೇಲೆ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತಿನ ವೀಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ಒಂದು ಸಿಂಪಲ್ ಆದ ವ್ಲಾಗನ್ನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ತುಂಬ ಜೋರು ಮಳೆ. ನಿನ್ನೆ ತುಂಬ ಬಿಸಿಲಿತ್ತು, ಮಧ್ಯಾಹ್ನ ತನಕ ಚೆನ್ನಾಗಿ ಬಿಸಿಲಿತ್ತು. ಅದೇ ರೀತಿ ಮಧ್ಯಾಹ್ನ ಮೇಲೆ ಮಳೆ ಬಂದಿತ್ತು. ಆದರೆ ಇವತ್ತು ಬೆಳಗಿನಲೇ ತುಂಬ ದೊಡ್ಡ ದೊಡ್ಡ ಮಳೆ ಬರ್ತಾ ಇದೆ. ಹಾಗೆ ಇವಾಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ ಅಂತೇಳಿ ಹೊರಗಡೆ ಬಂದಿದ್ದೇನೆ. ಹಾಗೆ ಈ ಮಳೆ ಬರುವಾಗ ಏನಾದರೂ ಒಂದು ತಿಂಡಿ ಮಾಡೋಣ ಅಂತ ಅನಿಸ್ತದೆ. ಹಾಗೆ ಇವತ್ತು ನಾನು ಅಕ್ಕಿ ಹಿಟ್ಟಿನಿಂದ ಪೂರಿಯನ್ನು ಮಾಡ್ತಾ ಇದ್ದೇನೆ. ತುಂಬಾ ಟೇಸ್ಟಾಗಿ ಚೆನ್ನಾಗಿ ಬರ್ತದೆ. ಮೀನು ಸಾರು ಅಥವಾ ಕೋಳಿ ಸಾರಿನೊಂದಿಗೆ ತುಂಬಾ ಸೂಪರಾಗಿರ್ತದೆ. ಬನ್ನಿ, ಇವತ್ತಿನ ಈ recipe ಯನ್ನು ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಅಕ್ಕಿಯನ್ನು ನೆನೆ ಹಾಕಿದ್ದೆ, ಬೆಳ್ತಿಗೆ ಅಕ್ಕಿಯನ್ನು. ಇವಾಗ ಇದು ಚೆನ್ನಾಗಿ ನೆಂದಿದೆ ನೋಡಿ, ಬೆಳ್ತಿಗೆ ಅಕ್ಕಿ ಚೆನ್ನಾಗಿ ನೆಂದಿದೆ. ಈಗ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ತೇನೆ. ನೋಡಿ, ಇವಾಗ ಒಂದು ಕಪ್ ಅಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕಿದ್ದೆ. ಹಾಗೆಯೇ ಅರ್ಧ ಕಪ್ ಆಗುವಷ್ಟು ಕಾಯಿ ತುರಿಯನ್ನು ಹಾಕ್ತೇನೆ. ಕಾಯಿ ತುರಿ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರ್ತದೆ. ಹಾಗೆಯೇ ಇಲ್ಲಿ ಇದಕ್ಕೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಹಾಕ್ತೇನೆ. ಇವಾಗ ನೀರನ್ನು ಹಾಕ್ಕೊಂಡು ಇದನ್ನು ನೈಸಾಗಿ ನಾವು ಗ್ರೈಂಡ್ ಮಾಡಬೇಕು. ಈಗ ಇದನ್ನು ನೈಸಾಗಿ ನಾನು ಗ್ರೈಂಡ್ ಮಾಡ್ತೇನೆ. ನೋಡಿ, ಇವಾಗ ಇದು ನೈಸಾಗಿ ಗ್ರೈಂಡ್ ಮಾಡಿ ಆಯಿತು. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕಿ ಇದನ್ನು ನಾವು ಬಿಸಿ ಮಾಡಬೇಕು. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕ್ತೇನೆ. ಇವಾಗ ಜಾರ್ ತೊಳೆದ ನೀರನ್ನು ಕೂಡ ಹಾಕ್ತೇನೆ. ಈ ಹಿಟ್ಟು ತೆಳುವಾಗಿದ್ದರೂ ಪರವಾಗಿಲ್ಲ, ಇದು ಬಿಸಿ ಮಾಡುವಾಗ ಮತ್ತೆ ಗಟ್ಟಿ ಆಗ್ತದೆ. ನಾವು ಚಪಾತಿ ಹಿಟ್ಟನ್ನು ನಾದಿ ಹೇಗೆ ಮಾಡ್ತೇವೆ ಅದೇ ರೀತಿ ಇದನ್ನು ಬಿಸಿ ಮಾಡಿ ಆದಮೇಲೆ ನಾದಲಿಕ್ಕಿದೆ. ಇವಾಗ ನೋಡಿ ಎಷ್ಟು ತೆಳು ಇದೆ. ಈಗ ಇದನ್ನು ಬಿಸಿ ಮಾಡ್ತೇನೆ. ಇವಾಗ ಇದನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇನ್ನು ನಾವು ಕೈಯಾಡಿಸ್ತಾ ಇರಬೇಕು.
ನೋಡಿ, ಇವಾಗ ಇದು ಬಿಸಿ ಆಗ್ತಾ ಇದ್ದ ಹಾಗೆ ಈ ಥರ ಗಟ್ಟಿ ಆಗ್ತದೆ ನೋಡಿ. ನೋಡಿ, ಇವಾಗ ಇದು ಆಗ್ತಾ ಬಂತು, ಹಿಟ್ಟು ಗಟ್ಟಿ ಆಯಿತು. ನೋಡಿ, ಹಿಟ್ಟು ಗಟ್ಟಿಯಾಗಿದೆ. ಇನ್ನು ಗ್ಯಾಸ್ ಆಫ್ ಮಾಡ್ತೇನೆ. ಇನ್ನು ತಣ್ಣಗಾಗಲಿಕ್ಕೆ ಇಡಬೇಕು ಇದನ್ನು. ಹಿಟ್ಟು ತಣ್ಣಗಾದ ಮೇಲೆ ಚೆನ್ನಾಗಿ ನಾವು ನಾದಿಕೊಳ್ಬೇಕು. ಚಪಾತಿ ಹಿಟ್ಟನ್ನು ನಾವು ಹೇಗೆ ನಾದಿಕೊಳ್ತೇವೆ ಅದೇ ರೀತಿ ನಾದಿಕೊಳ್ಬೇಕು. ಆ ಹಿಟ್ಟು ತಣ್ಣಗಾದ ಮೇಲೆ ನಾದಿಕೊಳ್ಬೇಕಲ್ವ, ಹಾಗೆ ನಾನೀಗ ಒಂದು ಸಣ್ಣ ಎಲೆಯನ್ನು ತಗೊಂಡು ಬರ್ತೇನೆ. ಆಗ ಸಣ್ಣ ಒಂದು ಎಲೆಯನ್ನು ತೆಗೆದೆ. ಹಾಗೆ ನನಗೆ ಈ ಎಲೆಯನ್ನು ತೆಗೆಯುವಾಗ ಅಶ್ವಿನಿ ಮೇಡಮ್ ಅವರದ್ದು ನೆನಪಾಯಿತು. ಅವರೊಂದು ವಿಡಿಯೋವನ್ನು ಮಾಡಿದರು, ಮಗನಿಗೆ ಹೇಳೋದು. ಒಂದು ಎಲೆಯನ್ನು ತೆಗೆದು ಮಗನಿಗೆ ಕೊಡ್ತಿದ್ರು. ಆಗ ಮಗ ಅದನ್ನು ಹಿಡ್ಕೊಂಡು ಒಳಗೆ ಹೋಗಲಿಕ್ಕೆ ರೆಡಿ ಆಗ್ತಿದ್ದ. ಆವಾಗ ಅಶ್ವಿನಿ ಮೇಡಮ್ ಹೇಳಿದರು, ಒಂದು ಎಲೆಯನ್ನು ಹಿಡ್ಕೊಂಡು ಒಳಗಡೆ ಹೋಗಬಾರ್ದು, ಎರಡು ಎಲೆಯನ್ನು ತೆಗಿಬೇಕು ಅಂತೇಳಿ, ಎರಡು ಎಲೆಯನ್ನು ಹಿಡ್ಕೊಂಡು ಹೋಗಬೇಕು ಅಂತೇಳಿ. ಇಲ್ಲದಿದ್ದರೆ ಇದೇ ಎಲೆಯ ಒಂದು ಸಣ್ಣ ತುಂಡನ್ನಾದರೂ ತೆಗೆದು ಹಿಡ್ಕೊಂಡು ಹೋಗಬೇಕು ಅಂತೇಳಿ. ಅಂದರೆ ಇದಕ್ಕೆ ಕೂಡ ರೀಸನ್ ಇದೆ. ವಿಡಿಯೋ ನೋಡೋದಕ್ಕಿಂತ ಮೊದಲೇ ನನಗೆ ಗೊತ್ತಿತ್ತು ಈ ಥರದ ಒಂದು ಎಲೆಯನ್ನು ಹಿಡ್ಕೊಂಡು ನಾವು ಮನೆಯೊಳಗೆ ಹೋಗಬಾರ್ದು ಅಂತೇಳಿ. ನಾನು ಯಾವಾಗಲೂ ಒಂದು ತುಂಡು ಎಲೆಯನ್ನು ಎಕ್ಸ್ಟ್ರಾ ತಗೊಳ್ ತೆಗಿತೇನೆ, ಎಕ್ಸ್ಟ್ರಾ ತಗೊಂಡೆ ಮನೆಯೊಳಗೆ ಕೊಂಡೋಗೋದು. ಹಾಗೆ ಪ್ರತಿಯೊಂದರಲ್ಲೂ ಒಂದು ಸಣ್ಣ ಸಣ್ಣ ವಿಷಯದಲ್ಲಿ ಅಶ್ವಿನಿ ಮೇಡಮ್ ಅವರದ್ದು ವಿಡಿಯೋದು ನೆನಪಾಗ್ತದೆ. ಇನ್ನೊಂದೇನೆಂದರೆ, ನಾನು ಕೆಲವೆಲ್ಲ ವೀಡಿಯೋಸ್ ನೋಡ್ತಿರುವಾಗ ಒಂದು ವಿಡಿಯೋದಲ್ಲಿ ಕಮೆಂಟ್ ಈ ಥರ ಓದಿದ್ದೆ, ಅಶ್ವಿನಿ ಮೇಡಮ್ ಅವರಿಗೆ ದೃಷ್ಟಿಯಾಗಿದೆ, ದೃಷ್ಟಿಯಾದ ಕಾರಣ ಅವರಿಗೆ ಈ ಥರದ ಅವಘಡ ಸಂಭವಿಸಿ ಅವರು ಪ್ರಾಣವನ್ನು ಕಳ್ಕೊಂಡ್ರು ಅಂತೇಳಿ. ನಿಜವಾಗಿ ದೃಷ್ಟಿ ಅನ್ನೋದು ಇದೆ, ನಾನು ಕೂಡ ನಂಬ್ತೇನೆ. ಹೆಚ್ಚು ದೊಡ್ಡ ಮನೆ ಕಟ್ಟಿ ಅದರಲ್ಲಿದ್ದರಿಂದ ಅವರಿಗೆ ಆ ದೃಷ್ಟಿಯಾಗಿದೆ ಅಂತೇಳಿ ಕಮೆಂಟ್ ಹಾಕಿದರು. ಕೆಲವೊಮ್ಮೆ ಆಗ್ತದೆ ದೃಷ್ಟಿ ಅನ್ನೋದು ಇದೆಯಾ ಅಂತ ಅನಿಸ್ತಾ ಇದೆ. ಯಾಕೆಂದರೆ ನಾವು ನಮ್ಮ ದೇಶದಲ್ಲಿ ಸಣ್ಣ ಮಕ್ಕಳಿಗೆ ಹೊರಗಡೆ ಕರ್ಕೊಂಡು ಹೋಗುವಾಗ ಮುಖಕ್ಕೆ ನಾವು ದೊಡ್ಡ ದೊಡ್ಡ ಬೊಟ್ಟೆಲ್ಲ ಹಾಕಿ ಹೊರಗಡೆ ಕರ್ಕೊಂಡು ಹೋಗ್ತೇವೆ. ಆದರೆ ಹೊರಗಿನ ದೇಶದ ಮಕ್ಕಳನ್ನು ನೋಡಿ, ಸಣ್ಣ ಮಕ್ಕಳು ಅವರ ಮುಖದಲ್ಲಾಗಲಿ ಕಾಲು ಕೈಗಳಲ್ಲಾಗಲಿ ಒಂದು ಕೂಡ ಅವರು ಕಪ್ಪು ಬೊಟ್ಟನ್ನು ಹಾಕೋದಿಲ್ಲ, ಅಂದರೆ ದೃಷ್ಟಿ ಬೊಟ್ಟನ್ನು ಹಾಕೋದಿಲ್ಲ. ಹಾಗೆ ಕೆಲವೊಮ್ಮೆ ಅನಿಸ್ತಾ ಇದೆ ದೃಷ್ಟಿ ಅನ್ನೋದು ಇದೆಯಾ ಅಂತೇಳಿ. ಆದರೆ ನಾನು ಒಂದು ಇನ್ಸಿಡೆಂಟಲ್ಲಿ ನನಗೆ ಗೊತ್ತಾಗಿದೆ ದೃಷ್ಟಿ ಅನ್ನೋದು ಇದೆ ಅಂತೇಳಿ. ಅಮ್ಮನ ಮನೆಯಲ್ಲಿರುವಾಗ ನಮ್ಮ ಮನೆಯ ಅಂಗಳದಲ್ಲಿ ಒಂದು ಸಣ್ಣ ಪಪ್ಪಾಯದ ಮರ ಇತ್ತು. ಆ ಮರದಲ್ಲಿ ತುಂಬಾ ಪಪ್ಪಾಯ ಆಗಿತ್ತು. ಬುಡದಲ್ಲೇ ಸ್ಟಾರ್ಟ್ ಆಗಿತ್ತು ಪಪ್ಪಾಯ ಆಗಲಿಕ್ಕೆ. ಅದು ಕೂಡ ದೊಡ್ಡ ದೊಡ್ಡ ಪಪ್ಪಾಯ ಆಗಲಿಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಆಗಿತ್ತು. ಒಂದು ಸರಿ ಒಬ್ಬರು ನಮ್ಮ ಮನೆಗೆ ಬಂದರು. ಅವರು ಹೇಳಿದರು, ಅಯ್ಯೋ ಇಷ್ಟು ಸಣ್ಣ ಪಪ್ಪಾಯ ಮರದಲ್ಲಿ ಎಷ್ಟೊಂದು ಪಪ್ಪಾಯಿಗಳು ಅಂತೇಳಿ. ಮರುದಿವಸ ನೋಡುವಾಗ ಆ ಪಪ್ಪಾಯ ಎಲ್ಲ ಕಪ್ಪು ಕಪ್ಪು ಚುಕ್ಕೆ ಬಿದ್ದು ಕೊಳಿಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗೆ ಅದೊಂದು ಇನ್ಸಿಡೆಂಟ್ ನನಗೆ ಇವಾಗ ನೆನಪಾಗ್ತದೆ. ಅಶ್ವಿನಿ ಮೇಡಮ್ ಅವರ ವೀಡಿಯೋದಲ್ಲಿ ಕಮೆಂಟ್ ಓದಿದಾಗ ಅದು ಕೂಡ ನನಗೊಂದು ನೆನಪಾಗ್ತದೆ. ಹಾಗೆ ಕೆಲವೊಮ್ಮೆ ಅನಿಸ್ತಿದೆ, ದೃಷ್ಟಿ ಅನ್ನೋದು ಇದೆಯಾ ಇಲ್ಲವಾ ಅಂತೇಳಿ. ನೋಡಿ, ಹಿಟ್ಟು ಇವಾಗ ತನಗಾಯಿತು. ಈ ಎಲೆಯಲ್ಲಿ ಹಾಕ್ತೇನೆ. ಎಲೆ ಇಲ್ಲದ್ರೆ ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕಿ ಕೂಡ ನಾವು ಇದನ್ನು ನಾದಿಕೊಳ್ಬೋದು. ಇವಾಗ ಇದನ್ನು ಚೆನ್ನಾಗಿ ನಾದಿಕೊಳ್ಬೇಕು. ಇವಾಗ ಕೈಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿಕೊಂಡು ಇದನ್ನು ಚೆನ್ನಾಗಿ ನಾನು ನಾದಿಕೊಳ್ತೇನೆ. ನೋಡಿ, ಇವಾಗ ಹಿಟ್ಟನ್ನು ಚೆನ್ನಾಗಿ ನಾದಿ ಆಯಿತು. ನೋಡಿ, ಈ ಥರ ಗಂಟಿಲ್ಲದಾಗೆ ನಾದಿಕೊಳ್ಬೇಕು. ನಾವು ಚಪಾತಿಗೆ ಹೇಗೆ ನಾದಿಕೊಳ್ತೇವೆ ಅದೇ ರೀತಿ ನಾದಿಕೊಂಡ್ರೆ ಆಯಿತು. ಇನ್ನು ಸಣ್ಣ ಸಣ್ಣ ಪೂರಿಯಾಗಿ ಮಾಡಿ ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡೋದು. ಇವಾಗ ಹಿಟ್ಟು ರೆಡಿ ಆಯಿತು. ಬೇಗನೆ ನಾನು ಪೂರಿಯನ್ನು ರೆಡಿ ಮಾಡಿ ಇಡ್ತೇನೆ. ಆಮೇಲೆ ಎಣ್ಣೆಯಲ್ಲಿ ಫ್ರೈ ಮಾಡ್ತೇನೆ. ಇದನ್ನು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕಿ ಕೂಡ ಲಟ್ಟಿಸ್ಬೋದು, ಅಥವಾ ಲಟ್ಟಣಿಗೆ ಸಹಾಯದಿಂದ ಲಟ್ಟಿಸ್ಬೋದು. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಇದನ್ನು ಲಟ್ಟಿಸ್ಬೋದು. ಜಾಸ್ತಿ ದಪ್ಪವಾಗಿ ಮಾಡಬಾರ್ದು, ಅದೇ ರೀತಿ ಜಾಸ್ತಿ ತೆಳು ಕೂಡ ಮಾಡಬಾರ್ದು. ನೋಡಿ, ಇಷ್ಟು ದಪ್ಪವಾಗಿ ಮಾಡಿದ್ದೇನೆ. ಹಾಗೆಯೇ ಇದಕ್ಕೆ ನಾವು ಚೆನ್ನಾಗಿ ಶೇಪ್ ಬೇಕು ಅಂತಾದರೆ ಒಂದು ಈ ಥರದ ಟಿಫಿನ್ ಏನಾದರೂ ಇದ್ದರೆ ಅದರಲ್ಲಿಟ್ಟು ನಾವು ಒಂದೇ ರೀತಿಯಲ್ಲಿ ಮಾಡ್ಬೋದು. ನೋಡಿ, ಎಕ್ಸ್ಟ್ರಾ ಇರೋದನ್ನೆಲ್ಲ ತೆಗೆದು ರೌಂಡ್ ಶೇಪಾಗಿ ಮಾಡಿದೆ. ಇವಾಗ ಎಲ್ಲವನ್ನು ಇದೇ ರೀತಿ ಮಾಡಿ ರೆಡಿ ಮಾಡ್ತೇನೆ.
ನೋಡಿ, ಇವಾಗ ಇಷ್ಟು ಪೂರಿಯನ್ನು ಮಾಡಿ ಆಯಿತು. ಈಗ ಎಣ್ಣೆ ಬಿಸಿ ಮಾಡಲಿಕ್ಕೆ ಇಡ್ತೇನೆ. ಜಾಸ್ತಿ ಎಣ್ಣೆ ಹಾಕೋದು ಬೇಡ, ಸ್ವಲ್ಪ ಹಾಕಿ ಮಾಡಿದರೆ ಆಯಿತು. ನೋಡಿ, ಎಲ್ಲ ಪೂರಿಯನ್ನು ರೆಡಿ ಮಾಡಿ ಆಯಿತು. ಈಗ ಎಣ್ಣೆ ಕೂಡ ಬಿಸಿಯಾಗಿದೆ. ನೋಡಿ, poori ಚೆನ್ನಾಗಿ ಉಬ್ಬಿ ಬಂತು. ನೋಡಿ, ಇವಾಗ ಇದು ಆಯಿತು, ನಾನು ತೆಗಿತಾ ಇದ್ದೇನೆ. ಈಗ ನಾನು ಎಲ್ಲವನ್ನು ಫ್ರೈ ಮಾಡ್ತಾ ಇದ್ದೇನೆ. ಇವತ್ತಿನ ಮಳೆ ನೋಡಿ, ತುಂಬಾ ಜೋರಾಗಿ ಮಳೆ ಬರ್ತಾ ಇದೆ. ನಿನ್ನೆ ಚೆನ್ನಾಗಿ ಬಿಸಿಲು ಬಿದ್ದಿತ್ತು, ಇವತ್ತು ಮಳೆ. ಸ್ವಲ್ಪ ಗ್ಯಾಪ್ ಕೊಟ್ಟರು ಮತ್ತೆ ತುಂಬಾ ಜೋರಾಗಿ ಮಳೆ ಬರ್ತದೆ ನೋಡಿ.
ಹೊರಗಡೆ ತುಂಬ ಜೋರಾಗಿ ಮಳೆ ಬರ್ತಾ ಇದೆ. ನಾನು ಇಲ್ಲಿ ನೋಡಿ, ಈ ಮಳೆಗೆ ಅಕ್ಕಿ ಹಿಟ್ಟಿನ poori ಮಾಡಿದ್ದೇನೆ, ತುಂಬಾನೇ ಚೆನ್ನಾಗಿ ಬಂದಿದೆ. ಇನ್ನು ಇವಾಗ ಹಾಲು ಕರೀಲಿಕ್ಕೆ ಟೈಮ್ ಆಯಿತು. ಹಾಗೆ ಹಾಲು ಕರೆದು ಬಂದಾದ್ಮೇಲೆ ಮತ್ತೆ ಟೀ ಮಾಡ್ತಾರೆ. ಟೀ ಜೊತೆಗೆ ಪೂರಿಯನ್ನು ತಿಂತೇವೆ. ಹಾಲು ಕರೆದಾಯಿತು. ಹಾಗೇನೆ ಜೀವಿತ ಇಲ್ಲಿ ಟೀ ಕೂಡ ರೆಡಿ ಮಾಡಿ ಇಟ್ಲು. ಹಾಗೆ ಇವಾಗ ಎಲ್ಲರೂ ನಾವು ಟೀ ಕುಡಿತೇವೆ. ಟೀ ರೆಡಿ ಮಾಡಿ ಇಟ್ಲಲ್ವಾ, ಇವಾಗ ಮೊದಲಿಗೆ ಟೇಸ್ಟ್ ನೋಡ್ತೇನೆ. ಬೇಕಾ? ಹೇಗುಂಟು?
ಹ್ಮ್, ಸೂಪರ್.
ಟೇಸ್ಟ್ ನೋಡಿ, ಸೂಪರಾ? ಸೂಪರ್ ಆಗಿದೆ. ಚಿಕನ್ ಸಾರು ಅಥವಾ ಮೀನು ಸಾರು ಜೊತೆಗೆ ತುಂಬಾ ಒಳ್ಳೆ ಕಾಂಬಿನೇಷನ್. ಹಾಗೆ ಇವಾಗ ಪ್ಲೇನ್ ಆಗಿ ಟೀ ಜೊತೆಗೆ ತಿಂತೇವೆ.
ಆದರೆ ಚಿಕನ್ ಸಾರು ಇಲ್ಲ ಅಲ್ಲ.
ಅದಕ್ಕೆ ಟೀ ಇದೆ ಅಲ್ವಾ? ಮಿಂಟುವನ್ನು ಇವಾಗ ಅಂಗಳದಲ್ಲಿ ಕಟ್ಟಿದ್ದೇವೆ, ಮೇಯ್ತಾ ಇದೆ. ಚಿಂಟು. ಇವತ್ತಿನ ಈ ಒಂದು ಸಿಂಪಲ್ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.